ಅಥಣಿ ಪೊಲೀಸ್ ಠಾಣೆಯಿಂದ ಪ್ರಕಟಣೆ. ಬಾಲ್ಯ ವಿವಾಹ ಮಾಡಿದರೆ ತಲೆದಂಡ ಗ್ಯಾರಂಟಿ. ಬಾಲ್ಯ ವಿವಾಹವು ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧ. ಅಥಣಿ ಪೊಲೀಸ್ ಪ್ರಕಟಣೆ. ಬೆಳಗಾವಿ ಜಿಲ್ಲಾ ಪೊಲೀಸ್ ಅಥಣಿ ಉಪವಿಭಾಗ ಅಥಣಿ ಪೊಲೀಸ್ ಠಾಣೆಯಿಂದ ಸಾರ್ವಜನಿಕ ಪ್ರಕಟಣೆ ಹೊರಡಿಸಲಾಗಿದ್ದು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರ ಕಲಂ 10 ಮತ್ತು 11ರ ಅನ್ವಯ ಬಾಲ್ಯ ವಿವಾಹವನ್ನ ಆಯೋಜಿಸುವುದು, ನಿರ್ದೇಶಿಸುವುದು, ಬಾಲ್ಯ ವಿವಾಹಕ್ಕೆ ಉತ್ತೇಜನ ನೀಡುವುದು ಹಾಗೂ ಸಹಕಾರ ನೀಡುವುದು ಹಾಗೂ ಭಾಗಿಯಾದ ಹಿರಿಯರು ಮತ್ತು ಸಂಬಂಧಿಕರ ಮೇಲೆ 1 ವರ್ಷದಿಂದ 2 ವರ್ಷದವರೆಗೆ ಶಿಕ್ಷೆ ಅಥವಾ 1 ಲಕ್ಷ ರೂಪಾಯಿವರೆಗೆ ದಂಡ ಅಥವಾ ಎರಡೂ ವಿಧಿಸಬಹುದಾದ ಅಪರಾಧವಾಗಿರುತ್ತದೆ ಎಂದು ಗ್ರಾಮ ಪಂಚಾಯಿತಿಗಳಲ್ಲಿ ಬಾಲ್ಯ ವಿವಾಹ ನಿಷೇಧ ಫಲಕಗಳನ್ನು ಹಾಕುವ ಮೂಲಕ ಸಾರ್ವಜನಿಕರಲ್ಲಿ ಅಥಣಿ ಪೊಲೀಸ್ ಠಾಣೆ ವತಿಯಿಂದ ಅರಿವು ಮೂಡಿಸಲಾಗುತ್ತಿದ್ದು, ಸಾಮಾಜಿಕ ಪಿಡುಗು ಬಾಲ್ಯ ವಿವಾಹದ ವಿರುದ್ಧ ಸಮರ ಸಾರಿರುವ ಪೊಲೀಸ್ ಇಲಾಖೆ ಮದುವೆಯಾಗುವ ಯುವಕನಿಗೆ 21 ಹಾಗೂ ಯುವತಿಗೆ 18 ವರ್ಷ ತುಂಬುವುದು ಕಡ್ಡಾಯವಾಗಿದೆ. ಆದರೆ ಸಮಾಜದಲ್ಲಿನ ಮೂಢನಂಬಿಕೆ ಬಾಲ್ಯ ವಿವಾಹಕ್ಕೆ ಉತ್ತೇಜನ ನೀಡುತ್ತಿದೆ. ಬೇಗ ಮದುವೆ ಮಾಡಬೇಕು ಎನ್ನುವ ಪಾಲಕರ ಬಯಕೆ, ಸಾಯುವ ಮುನ್ನ ಮಕ್ಕಳ ಮದುವೆ ಮಾಡಬೇಕು ಎನ್ನುವ ಹಿರಿಯರ ತವಕ, ಕಡು ಬಡತನ, ಮದುವೆ ಮಾಡಿದರೆ ಜವಾಬ್ದಾರಿ ಮುಗೀತು ಎಂದು ನುಣುಚಿಕೊಳ್ಳುವ ಯತ್ನ ಸೇರಿ ನಾನಾ ಕಾರಣಗಳಿಂದ ಬಾಲ್ಯ ವಿವಾಹಕ್ಕೆ ಉತ್ತೇಜನ ನೀಡುವವರಿಗೆ ಅಥಣಿ ಪೊಲೀಸ್ ಇಲಾಖೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದೆ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.